ಹಾಯ್ ಹಲೋ ವೀಕ್ಷಕರ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್. Namma Karnataka News twenty four into ಸೆವೆನ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರ, ಇತ್ತೀಚಿನ ದಿನಗಳಲ್ಲಿ ಭಾನುವಾರ, ಕಳೆದ ಭಾನುವಾರದ ದಿನ ಇಲ್ಲಿ ನಮ್ಮ ಬೊಮ್ಮಸಂದ್ರ ಬೆಸ್ಕಾಂನ ಅಧಿಕಾರಿಗಳ ದುರ್ಲವರ್ತನೆಯಿಂದ ಗಿಡ ಮರಗಳನ್ನೆಲ್ಲ ಮಾರಣ ಹೋಮಗಳನ್ನು ಮಾಡಿ, ಈಗಲೇ ಪ್ರಕೃತಿಯಲ್ಲಿ ಇಷ್ಟೆಲ್ಲ ಒಂದು ಮನುಷ್ಯನ ಬೇಜವಾಬ್ದಾರಿತನದಿಂದ ಎಷ್ಟೆಲ್ಲ ಗಿಡ ಮರಗಳನ್ನೆಲ್ಲ ಕಟಾವು ಮಾಡಿದ್ದಾರೆ ನೋಡಿ ಇವರು. ಈ ಬೆಸ್ಕಾಂನ ಅಧಿಕಾರಿಗಳ ಸಿಬ್ಬಂದಿಗಳು ಎಷ್ಟು ಮಟ್ಟಕ್ಕೆ ನಡ್ಕೊಳ್ತಾರೆ ಅಂದರೆ, ಮೇಲೆ ಒಂದು ಹಾಕೊಂಡು ಹೋಗಿರೋಂತಹ ಲೆವೆನ್ ಕೆ ವಿಗೋಸ್ಕರ ಹಾಕಿರೋದೊಂದು ನಾಲ್ಕು ಕಂಬ, ಐದು ಕಂಬಗೋಸ್ಕರ ಇಷ್ಟು ಎಷ್ಟು ಸಮೃದ್ಧಿವಾಗಿ, ಎಷ್ಟು ಸುಂದರವಾಗಿ, ಎಷ್ಟು ನೀಟವಾಗಿ, ಎಷ್ಟು ಚೆನ್ನಾಗಿ ಈ ಗಿಡ ಮರಗಳೆಲ್ಲ ಬೆಳೆದು ನಿಂತಿದ್ವು. ಅದರಲ್ಲಿ ಸುಮಾರು ಒಂದು ಹಕ್ಕಿಗಳೆಲ್ಲ ಗೂಡು ಕಟ್ಕೊಂಡಿದ್ವು. ಈ ಮರಗಳನ್ನೆಲ್ಲ ಇವತ್ತು ಬೆಸ್ಕಾಂನ ಅಧಿಕಾರಿಗಳು ಈ ರೀತಿ ಕಟ್ ಮಾಡಿದಾರಂದರೆ ಇವರು ಹೊಟ್ಟೆಗೆ ಅನ್ನ ತಿಂತಾರ, ಏನು ತಿಂತಾರೆ ಅನ್ನೋದು ಗೊತ್ತಿಲ್ಲ. ಹಾಕಿರೋದೇ ಒಂದು ನಾಲ್ಕು ಲೈಟ್ ಕಂಬಗಳು. ಈ ಲೈಟ್ ಕಂಬಗಳು ಹಾಕಿರೋ ನಾಲ್ಕು ಲೈನ್ ಕಂಬಗಳಿಗೆ ಇಷ್ಟು ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಒಡೆದು ಮಾರಣ ಹೋಮ ಮಾಡಿದ್ದಾರೆ. ಇದಕ್ಕೆ ಬೊಮ್ಮಸಂದ್ರ ಬೆಸ್ಕಾಂನ ಅಧಿಕಾರಿಗಳ ಬೇಜವಾಬ್ದಾರಿತನ ಅಂತ ಹೇಳ್ಬೋದು. ನೋಡಿ ಎಷ್ಟು ಎಂತೆಂಥ ಮರಗಳು ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದ್ವು ಗೊತ್ತೇನ್ರಿ. ದಯವಿಟ್ಟು ನೋಡಿ, ಎಲ್ಲ ಕಟ್ ಮಾಡಿ ಬಿಸಾಕಿದ್ದಾರೆ. ಇವ್ರೇನು ಹೊಟ್ಟೆಗೆ ಅನ್ನ ತಿಂತಾರ, ಏನು ತಿಂತಾರೆ ಇವರು? ಸ್ವಲ್ಪ ನಾನು ಪರಿಜ್ಞಾನ ಬೇಡವಾ ಇವರಿಗೆ? ಅದನ್ನು ಗಿಡನ ಇಟ್ಟು ಬೆಳೆಸ ಇಡೋದಕ್ಕಂತೂ ಆಗೋದಿಲ್ಲ ಇವರಿಗೆ. ಒಂದು ಗಿಡ ಅನ್ನೋದು, ಒಂದು ಸಸಿ ಅಂತೂ ಒಂದು ರಸ್ತೆಗಳಲ್ಲಿ ತಂದು ಇಡೋದಕ್ಕಾಗಲ್ಲ. ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಇದ್ರ ಬಗ್ಗೆ ಯಾವುದೇ ರೀತಿ ಗಮನ ಹರಿಸೋದಿಲ್ಲ. ನೋಡಿ, ರಸ್ತೆ ಅಕ್ಕಪಕ್ಕ ಎಲ್ಲ ಎಷ್ಟು ಮಟ್ಟಕ್ಕೆ ಮರಗಳನ್ನೆಲ್ಲ ಒಡೆದು ಹಾಳು ಮಾಡಿದ್ದಾರೆ ಅಂದರೆ ಇವರು ಹೊಟ್ಟೆಗೆ ಏನ್ರಿ ತಿಂತಾರೆ ಇವರು? ಬೊಮ್ಮಸಂದ್ರ ಬೆಸ್ಕಾಂನ ಅಧಿಕಾರಿಗಳ ದುರುಳ ವರ್ತನೆಯಿಂದ ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದಾರೆ ಇವರು. ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಮರಗಳಿದ್ವು, ಎಷ್ಟು ಚೆನ್ನಾಗಿ ಸಮೃದ್ಧಿಯಾಗಿ ಬೆಳ್ಕೊಂಡಿದ್ವು. ಬಂದಿದ್ದೇ ಇದೆಲ್ಲ ಕತ್ತರಿಸಿ ಬಿಸಾಕಿದ್ದಾರೆ. ಒಂದು ಗಿಡ ಅಂತೂ ಇಟ್ಟು ಬೆಳೆಸೋದಕ್ಕಂತೂ ಆಗೋದಿಲ್ಲ. ಹಾಕಿರೋಂತಹ ಒಂದು ಒಂದು ಲೈನ್ಗೆ ನೋಡಿ ವೀಕ್ಷಕರೇ, ಇಂಥವ್ರಿಗೆಲ್ಲ ಏನ್ರಿ ಹೇಳೋದು? ಹೊಟ್ಟೆಗೆ ಅನ್ನ ತಿಂತಾರ, ಏನ್ರಿ ತಿಂತಾರೆ ಇವರು ಅಧಿಕಾರಿಗಳು? ಬೊಮ್ಮಸಂದ್ರ ಬೆಸ್ಕಾಂನ ಅಧಿಕಾರಿಗಳ ದುರುಳ ವರ್ತನೆಯಿಂದ ಗಿಡ ಮರಗಳನ್ನೆಲ್ಲ ನಾಶ ಮಾಡಿ ತಮ್ಮ ತಮ್ಮ ಕೆಲಸಗಳನ್ನು, ಬೇಳೆಗಳನ್ನು ಬೇಯಿಸ್ಕೊಳ್ತಾರೆ. ನೋಡಿ, ಹಾಕಿರೋದೇ ಒಂದು, ಎರಡು, ಮೂರು, ಈ ಕಡೆ ಒಂದು ನಾಲ್ಕು, ನಾಲ್ಕು ಕಂಬಕ್ಕ ಮೇಲೆ ಇರೋದು ಲೆವೆನ್ ಕೆ ಬಿ. ಅಟ್ಲೀಸ್ಟ್ ಒಂದೊಂದು ಸ್ವಲ್ಪ ಸ್ವಲ್ಪ ರೆಕ್ಕೆಗಳನ್ನ ಹೊಡೆದು ಅದನ್ನು ದಬ್ಬಿದ್ರು ಆಗಾಗಿತ್ತು. ಈ ಎಷ್ಟು ದೊಡ್ಡ ಇಡೀ ಬುಡಕಾನೇ ಕಿತ್ತಾಕ್ಬಿಟ್ಟ ಹೊಡೆದ್ಬಿಟ್ಟಾರೆ ನೋಡ್ರಿ. ನೋಡಿದ್ರ ನೋಡ್ರಿ, ಪ್ರಕೃತಿಯನ್ನ ನಾಶ ಮಾಡೋದಕ್ಕಿಂತವ್ರು ಇದ್ರೆ ಸಾಕು. ಮನುಷ್ಯನ ಆಸೆಗಳಿಗೋಸ್ಕರ ಎಷ್ಟೆಲ್ಲ ಏನೆಲ್ಲ ನಾಶ ಆಗ್ತೈತೆ ನೋಡ್ರಿ. ನೋಡಬೇಕು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ವಲ್ಪ ಗಮನಕ್ಕೆ ತಗೊಳ್ಳಿ ಇದನ್ನು.